ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಒಂಬೈನೂರ ಐವತ್ತಾರನೆಯ ಶ್ರೀನಾಮ ಧರಸುತ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಒಂಬೈನೂರ ಐವತ್ತೇಳನೆಯ ಶ್ರೀನಾಮ ಧನ್ಯಾ. ಶ್ರೀಮಾತೆಯು ಧನ್ಯಳು, ಕೃತಾರ್ಥಳು ಅಂತ. ಕೃತ್ಯ ಅಂತಂದರೆ ಕೆಲಸ, ಕೃತಂ ಅಂದರೆ ಮಾಡಿದ್ದು ಅಂತ. ಯಾವಾಗ ಮಾಡಬೇಕಾದ ಕೆಲಸ ಮಾಡಿ ಆದ ಮೇಲೆ, ಸಂಪೂರ್ಣವಾದ ಮೇಲೆ ಸಂತೋಷವಾಗುತ್ತಲ್ಲ, ಆ ಭಾವವನ್ನು ಧನ್ಯತಾ ಭಾವ ಅಂತ ಕರೀತಾರೆ. ಅಂದರೆ ನಾವು ಮಾಡಬೇಕಾದ ಕೆಲಸವನ್ನು ಸಂಪೂರ್ಣವಾಗಿ ಜಯಶೀಲವಾಗಿ ನೆರವೇರಿಸಿದ್ದೇವೆ ಅನ್ನುವಂಥ ಭಾವ ಬಂದರೆ ಅದು ಧನ್ಯತಾ ಭಾವ ಅಂತ. ಧನ್ಯತಾ ಭಾವ ಬರುವುದು ಯಾವಾಗ ಅಂದರೆ ಇರುವುದರಿಂದ ಅಥವಾ ಹೊಂದಬೇಕಾದದ್ದು ನಾವು ಹೊಂದುವುದರಿಂದ ನಮಗೆ ಧನ್ಯತಾ ಭಾವ ಬರುತ್ತೆ. ಉದಾಹರಣೆಗೆ, ಹಸಿವಾಗಿದೆ, ಹಸಿವಾದವನಿಗೆ ಹಣ ಕೊಟ್ಟರೆ ಪ್ರಯೋಜನವಿಲ್ಲ, ಅನ್ನವೇ ಕೊಡಬೇಕು. ಬಟ್ಟೆ ಇಲ್ಲದವನಿಗೆ ಬಟ್ಟೆಯೇ ಕೊಡಬೇಕು. ಯಾರಿಗೆ ಯಾವ ಸಂದರ್ಭದಲ್ಲಿ ಯಾವುದರ ಅಗತ್ಯವಿದೆಯೋ ಅದನ್ನು ಕೊಟ್ಟೇ ಅವರನ್ನು ಸಂತೋಷಪಡಿಸಬೇಕು, ಹಾಗೆ ಅಂತ. ಹೀಗಾಗಿ ಮನುಷ್ಯರಾದ ನಾವು ನಮ್ಮಲ್ಲೇ ಇರುವಂತಹ ಚೈತನ್ಯ ಸ್ವರೂಪವಾದ ಆತ್ಮವನ್ನು ಹೊಂದುವುದೇ ನಮ್ಮ ನಿಮ್ಮ ಎಲ್ಲ ಮನುಷ್ಯ ಜನ್ಮದ ಗುರಿಯಾಗಿದೆ. ಹಾಗಾಗಿ ಅದನ್ನು ಹೊಂದಿದ ಮೇಲೆ ನಮಗೆ ಧನ್ಯತಾ ಭಾವವಾಗುತ್ತೆ. ಆದರೆ ಜಗನ್ಮಾತೆ ಅವಳೇ ಸ್ವತಃ ಆತ್ಮಸ್ವರೂಪಳಾಗಿ ಸದಾಕಾಲವು ಧನ್ಯತಾ ಭಾವದಲ್ಲಿ ಸ್ಥಿತಳಾಗಿರ್ತಾಳೆ ಅಂತ. ಹೀಗಾಗಿ ಜಗನ್ಮಾತೆ ಪರಿಪೂರ್ಣಳು, ಅವಳು ಹೊಂದಬೇಕಾದದ್ದು ಯಾವುದೂ ಇಲ್ಲ. ನಾನವಾಪ್ತಮವಾಪ್ತವ್ಯಂ ವರ್ತ ಏವ ಚ ಕರ್ಮಣಿ. ಜಗನ್ಮಾತೆ ಹೊಂದಬೇಕಾದದ್ದು ಯಾವುದೂ ಇಲ್ಲ. ಮತ್ತೊಂದು ಅರ್ಥದಲ್ಲಿ ಧನಾಯ ಹಿತವಾ ಧನ್ಯ. ಅಮ್ಮ ಯಾರು ಯೋಗ್ಯರು ಅಂತ ನೋಡಿ ಸಂಪತ್ತನ್ನು ನೀಡುವ ವಿಷಯದಲ್ಲಿ ಹಿತವಾಗಿರ್ತಾಳೆ, ಹಾಗಾಗಿ ಆಕೆಯನ್ನು ಧನ್ಯ ಅಂತ ಕರೆದರು ಅಂತ. ಅಂದರೆ ಯಾರ ವಿಷಯದಲ್ಲಿ ಅಮ್ಮ ಧನ್ಯಳಾಗಿ ಬರ್ತಾಳೋ, ಸಂಪತ್ ಸ್ವರೂಪಳಾಗಿ ಬರ್ತಾಳೋ, ಯಾಕೆ ಅಂದರೆ ಅಮ್ಮನೇ ಸ್ವಯಂ ಸಂಪತ್ ಸ್ವರೂಪಳು, ಧನಂ ಲಬ್ಧ್ವೈವ ಅಂತ ಕರೀತಾರೆ. ಹೀಗಾಗಿ ಸ್ವಯಂ ಸಂಪತ್ ಸ್ವರೂಪಳಾದ ಜಗನ್ಮಾತೆ ಭಕ್ತರ ಜೀವನದಲ್ಲಿ ಅವಳ ಪ್ರವೇಶ ಆಯಿತು ಅಂದರೆ ಅವರಿಗೆ ಇನ್ನೇನೆಲ್ಲ ಅನುಗ್ರಹ ಕೊಡಬೇಕು ಕೊಟ್ಟು ಅವರನ್ನೂ ಧನ್ಯರನ್ನಾಗಿ ಮಾಡ್ತಾಳೆ ಅಂತ.
ಮತ್ತೊಂದು ಅರ್ಥದಲ್ಲಿ ಮಂಗಲ ಪಿಂಗಲ ಧನ್ಯೇತಿ ಜ್ಯೋತಿಷ್ಶಾಸ್ತ್ರ ಪ್ರಸಿದ್ಧ ಯೋಗಿನಿ ವಿಶೇಷ ರೂಪಾವ. ಈ ಜ್ಯೋತಿಷ್ಶಾಸ್ತ್ರ ಪ್ರಕಾರ ಮಂಗಲ, ಪಿಂಗಲ, ಧನ್ಯ ಅನ್ನುವಂಥ ಮೂರು ಜನ ಯೋಗಿನಿಯರು ಇರ್ತಾರೆ. ಈ ಮೂರನೆಯವಳಾದ ಧನ್ಯ ಅನ್ನುವಂಥ ಯೋಗಿನಿಯ ರೂಪದಿಂದ ಅಮ್ಮ ಇರ್ತಾಳೆ, ಆದ್ದರಿಂದ ಆಕೆಯನ್ನು ಧನ್ಯ ಅಂತ ಕರೆದರು ಅನ್ನುವ ಒಂದು ವಿವರಣೆ ಇದೆ. ಇದನ್ನು ಹೊರತಾಗಿ ಪ್ರಧಾನವಾದ ಮತ್ತೊಂದು ವಿಶೇಷವಾದ ಚಿಂತನೆಯನ್ನು ಹೇಳ್ತಾ ಇದ್ದಾರೆ. ಮನುಷ್ಯ ಸಾಯುವ ಕಾಲದಲ್ಲಿ ಅವನಿಗೆ ನಾಲ್ಕು ವಿಧದ ಚಿಂತೆಗಳು ಆವರಿಸುತ್ತೆ ಅಂತ. ಆರ್ತ, ರೌದ್ರ, ಧನ್ಯ, ಶುಕ್ಲ ಅಂತ. ಇದು ಮರಣಾವಸ್ಥೆಯಲ್ಲಿ ಇರಬಹುದಾದ ಮನುಷ್ಯನಿಗೆ ಈ ನಾಲ್ಕು ರೀತಿಯ ಚಿಂತೆಗಳು ಕಾಡುತ್ತೆ ಅಂತ ಹೇಳಿ ಭವಿಷ್ಯೋತ್ತರ ಪುರಾಣ ಈ ಮಾತನ್ನು ಹೇಳಿದೆ. ನೋಡಿ, ಇದರಲ್ಲಿ ಮೊದಲನೆಯದ್ದು ಆರ್ತ, ಅಂದರೆ ಮೋಹದಿಂದ ಲೌಕಿಕವಾದ ಭೋಗ, ಸ್ತ್ರೀ, ಮಕ್ಕಳು, ಭೂಮಿ, ಹಣ, ಅಧಿಕಾರ, ಬಂಗಾರ, ಇದೇ ಮೊದಲಾದ ಸಮಸ್ತ ಸಂಪತ್ತನ್ನು ಗಳಿಸಿ ಸಾಯುವ ಕಾಲದಲ್ಲಿ ಅವನ ಸಮಸ್ತ ಆಸ್ತಿಯನ್ನು ನೆನಪು ಮಾಡಿಕೊಳ್ಳುತ್ತಾ, ಅಯ್ಯೋ ಅದು ಮಾಡಿಲ್ಲ, ಇನ್ನ ಇನ್ನೂ ಇದು ಮಾಡಿಲ್ಲ, ಇನ್ನೂ ಅದಾಗಬೇಕಾಗಿತ್ತು, ಇನ್ನೂ ಇದೂ ಮಾಡಿಲ್ಲ ಅಂತ ಹೇಳುತ್ತಾ ಹೇಳುತ್ತಾ ಆರ್ತವಾಗಿ ಚಿಂತಿಸುತ್ತಾ ಸತ್ತರೆ ಅವನು ಭಯಂಕರವಾದ ನರಕಯಾತನೆಯನ್ನು ಅನುಭವಿಸ್ತಾನೆ. ಇಂತಹವರು ಸತ್ತು ಮತ್ತೆ ಹುಟ್ಟಿದ ಮೇಲೆ ಅನೇಕ ತಿರ್ಯಗ್ಜಂತುಗಳಾಗಿ ನಾನಾ ಯಾತನೆಯನ್ನು ಪಡುವಂತಹ ಜನ್ಮವನ್ನು ಪಡೀತಾರೆ ಅಂತ ವಿಚಾರವನ್ನು ಹೇಳಿದ್ದಾರೆ. ಇದು ಆರ್ತ ಅನ್ನುವಂಥ ಯೋಚನೆ ಬರುತ್ತೆ ಸಾಯುವ ಕಾಲದಲ್ಲಿ. ಎರಡನೆಯದ್ದು ರೌದ್ರ. ಸಾಯುವ ಕಾಲದಲ್ಲಿ ಬರುವ ಇನ್ನೊಂದು ಚಿಂತೆ, ಅದಕ್ಕೆ ಹೆಸರು ರೌದ್ರ ಚಿಂತೆ ಅಂತ. ಅಂದರೆ ಅನೇಕ ವಿಧದ ರೋಗ, ಕಷ್ಟ ಪರಂಪರೆಗಳು, ನಷ್ಟ, ಭಯ, ಇವೇ ಮೊದಲಾದಂಥ ಅನೇಕ ವಿಚಾರಗಳಿದ್ದರೂ ಸಾಯುವ ಕಾಲದಲ್ಲಿ ನಾನಿನ್ನು ಬದುಕಬೇಕು ಅಂತ ಹೇಳುತ್ತಾ ಹೇಳುತ್ತಾ ನರಳಾಡುತ್ತಾ ಒದ್ದಾಡುತ್ತಾ ಸಾಯ್ತಾರಲ್ಲ, ಅವರು ಮುಂದಿನ ಜನ್ಮದಲ್ಲಿ ಕೆಟ್ಟ ಹುಳುವಾಗಿ ಕೀಟವಾಗಿ ಹುಟ್ಟುತ್ತಾರೆ ಅಂತ. ಮೂರನೆಯದ್ದೇ ಧನ್ಯಾ, ಅಂದರೆ ಲೌಕಿಕ ವಿಷಯ ಭೋಗಾಸಕ್ತಿ ಇಲ್ಲದೆ ಕೇವಲ ವೇದ ವೇದಾಂತಗಳ ಅಧ್ಯಯನ, ಭಗವದ್ಗೀತಾ, ಬ್ರಹ್ಮಸೂತ್ರ, ಮಹಾಗ್ರಂಥಗಳ ಅಧ್ಯಯನ, ಅದರಿಂದ ತಾನು ತನ್ನ ಜೀವನದಲ್ಲಿ ಆ ಉತ್ತಮ ವಿಚಾರಗಳನ್ನು ಅಳವಡಿಸಿಕೊಂಡು ಸದಾಚಾರಿಯಾಗಿ ಬದುಕುವಂಥದ್ದು, ಸದ್ಗುಣಶಾಲಿಯಾಗಿರತಕ್ಕಂಥದ್ದು, ಮೋಸ ವಂಚನೆ ಕಪಟಗಳಿಲ್ಲದೆ ಪರಿಶುದ್ಧವಾದ ಬದುಕನ್ನು ಬದುಕಿ ಸಾಯುವ ಕಾಲದಲ್ಲೂ ತಾನು ಪೂಜೆ ಮಾಡುತ್ತಿರುವಂಥ ದೈವದ ಚಿಂತನೆಯನ್ನು, ನಾಮಸ್ಮರಣೆಯನ್ನು ಮಾಡುತ್ತಲೇ ಸತ್ತರೆ ಆ ಚಿಂತೆಯನ್ನು ಧನ್ಯಾ ಚಿಂತೆ ಅಂತ ಕರೀತಾರೆ. ಹೀಗಾಗಿ ಇದರರ್ಥ ಆಸೆಯನ್ನ ಉಳಿಸಿಕೊಂಡು ಸತ್ತರೆ ಮತ್ತೆ ಹುಟ್ಟುತ್ತಾನೆ, ಆಸೆಗಳೇ ಇಲ್ಲದೆ ಸತ್ತರೆ ಅವನು ಧನ್ಯನಾಗುತ್ತಾನೆ ಅಂತ. ಇಂತಹ ಧನ್ಯ ಚಿಂತನೆಯನ್ನು ಮಾಡುತ್ತಾ ಗತಿಸಿದವರಿಗೆ ಜಗನ್ಮಾತೆ ವಿಶೇಷವಾದಂಥ ಲೋಕಗಳನ್ನು ಮತ್ತೆ ವಿಶೇಷವಾದ ಸದ್ಗತಿಯನ್ನು, ತನ್ನ ಮಣಿದ್ವೀಪದ ಸಾಯುಜ್ಯವನ್ನು ಕೊಟ್ಟು ದೇವಗತಿಯಿಂದ ಅವರನ್ನು ಅನುಗ್ರಹ ಮಾಡ್ತಾಳೆ ಅಂತ. ಇನ್ನು ನಾಲ್ಕನೆಯದಾದಂಥ ಶುಕ್ಲ ಚಿಂತೆ, ಇದು ಯೋಗಾಭ್ಯಾಸ, ಸತತವಾದ ತಪಸ್ಸು, ಸದಾಕಾಲ ಬ್ರಹ್ಮಭಾವದಲ್ಲಿ ಸ್ಥಿತರಾಗಿ ಪ್ರಾಪಂಚಿಕವಾದ ಎಲ್ಲ ವಿಧವಾದ ಬಂಧನಗಳನ್ನು ಕತ್ತರಿಸಿಕೊಂಡು ಕೇವಲ ಪರಮಾತ್ಮ ತತ್ವದಲ್ಲಿ ತಾದಾತ್ಮ್ಯವನ್ನು ಹೊಂದಿದ್ದು ಸದಾಕಾಲ ಬ್ರಹ್ಮನ್ ಸ್ಥಿತಿಯಲ್ಲಿ ಸ್ಥಿತರಾದಂಥ ಜೀವನ್ಮುಕ್ತರು. ಏಕೆಂದರೆ ಬದುಕಿರುವಾಗಲೇ ಶರೀರವೇ ಬೇರೆ, ಆತ್ಮನಾದ ನಾನೇ ಬೇರೆ ಅನ್ನುವಂಥ ಸ್ಥಿತಿಯಲ್ಲಿ ಇರತಕ್ಕಂಥ ಮಹಾತ್ಮರು. ಇವರು ಶರೀರ ಬಿಟ್ಟ ಮೇಲೆ ಇನ್ನು ನಿಷ್ಕಳಾರೂಪಳಾದ, ಅಂದರೆ ಅವ್ಯಕ್ತವಾದ ಪರಬ್ರಹ್ಮನಲ್ಲಿ ಇವರು ಒಂದಾಗಿ ಬಿಡುತ್ತಾರೆ ಅಂತ. ಒಂಬೈನೂರ ಐವತ್ತೆಂಟನೆಯ ಲಲಿತೆಯ ಶ್ರೀನಾಮ ಧರ್ಮಿಣಿ. ಶ್ರೀಮಾತೆಯು ಧರ್ಮಶೀಲಳು ಅಂತ, ಧರ್ಮದ ಸಾಕಾರ ರೂಪವೇ ಜಗನ್ಮಾತೆ ಅಂತ. ಈ ಧರ್ಮ ಅನ್ನುವುದಕ್ಕೆ ಮಹಾಭಾರತ ಹೇಳುವಂಥ ವಿವರಣೆ, ಧಾರಣಾ ಧರ್ಮಮಿತ್ಯಾಹುಹು ಧರ್ಮೋ ಧಾರಯತೆ ಪ್ರಜಾಃ. ನಮ್ಮನ್ನು ಯಾವುದು ಧರಿಸಿದೆಯೋ ಆ ಧರಿಸಿರುವ ಶಕ್ತಿಯನ್ನು ಧರ್ಮ ಅಂತ ಹೇಳಿ ಕರೀತಾರೆ. ಇನ್ನು ಮನುಸ್ಮೃತಿಯಲ್ಲಿ ಧೃತಿ ಕ್ಷಮ ದಮೋಸ್ತೇಯಂ ಶೌಚಮಿಂದ್ರಿಯ ನಿಗ್ರಹ ಧೀರ್ವಿದ್ಯಾ ಸತ್ಯಮಕ್ರೋಧೋ ದಶಕಂ ಧರ್ಮಲಕ್ಷಣಂ ಅಂತ ಒಂದು ವಿವರಣೆ ಇದೆ. ಅಂದರೆ ಎಲ್ಲ ಗುಣಗಳನ್ನು ಹೊಂದಿರಬಹುದಾದಂಥ ಧಾರ್ಮಿಕರು ಅಂತ ಅರ್ಥ.
ಅಂದರೆ ಈ ಹೇಳಿದಂಥ ಹತ್ತು ಗುಣಗಳನ್ನು ಯಾರು ಹೊಂದಿರುತ್ತಾರೋ ಅವರು ಧಾರ್ಮಿಕರು ಅಂತ. ಅಮ್ಮ ಈ ಎಲ್ಲ ಗುಣದ ಸಾಕಾರ ಮೂರ್ತಿಯಾಗಿ ಆ ಧಾರ್ಮಿಕರಲ್ಲಿ ಅವರಲ್ಲಿ ಧರ್ಮ ಪ್ರಜ್ಞೆಯನ್ನು ಜಾಗೃತಗೊಳಿಸುವವಳು ಅಂತ. ಇನ್ನೊಂದು ಅರ್ಥದಲ್ಲಿ ಜಗನ್ಮಾತೆಗೆ ಯಾವ ಗುಣವೂ ಇಲ್ಲ. ಆಕೆ ಶುದ್ಧವಾದ ಸ್ಫಟಿಕದಂತೆ, ಯಾವ ಬಣ್ಣ ಪಕ್ಕದಲ್ಲಿ ಇಟ್ಟರೆ ಆ ಸ್ಫಟಿಕ ಆ ಬಣ್ಣದಂತೆ ತೋರುತ್ತೆ, ಆದರೆ ಸ್ಫಟಿಕಕ್ಕೆ ಯಾವ ಬಣ್ಣವೂ ಇಲ್ಲ, ಅದು ಪರಮಶುದ್ಧವಾದದ್ದು. ಹೇಗೋ ಜಗನ್ಮಾತೆ ಧರ್ಮಾತೀತಳು, ಆದರೆ ಸೃಷ್ಟಿಯಾದಿ ಕಾರ್ಯವನ್ನು ಮಾಡಬೇಕಾದ ಸಂದರ್ಭ ಬಂದಾಗ ಅವಳು ಧರ್ಮಸ್ವರೂಪಳಾಗಿ ಗೋಚರಿಸ್ತಾಳೆ ಅಂತ. ಇನ್ನು ಸೃಷ್ಟಿಯಲ್ಲಿನ ಪಂಚಭೂತಗಳಿಗೆ ಆಯಾ ಧರ್ಮದಲ್ಲಿ ನಡೆಯುವಂತೆ ಅವಳೇ ಆಜ್ಞೆಯನ್ನು ಕೊಟ್ಟಿದ್ದಾಳೆ. ಸೂರ್ಯ ಚಂದ್ರರಿಗೆ ಕಾಂತಿಯನ್ನ, ಪ್ರಾಣಶಕ್ತಿಯನ್ನ, ರಸಶಕ್ತಿಯನ್ನ, ಉತ್ಸಾಹವನ್ನ, ಆನಂದವನ್ನ ಕೊಡುವಂಥ ಶಕ್ತಿಯನ್ನ ಈ ಸೂರ್ಯ ಚಂದ್ರರ ಮುಖೇನ ಕೊಟ್ಟು ಲೋಕದಲ್ಲಿ ಒಂದು ನಿಯಮನವನ್ನ, ಒಂದು ಧರ್ಮವನ್ನ, ಒಂದು ನಿಯತಿಯನ್ನ ಏರ್ಪಡಿಸಿದವಳು ಧರ್ಮಿಣಿ. ಹೀಗೇ ನಡೆಯಬೇಕು, ಈ ಕಾಲಕ್ಕೆ ಇದೇ ಆಗಬೇಕು ಅಂತ ಹೇಳಿ ತಾನು ತನ್ನ ನಿಯಮದಂತೆ ಜಗತ್ತನ್ನು ನಡೆಸ್ತಾಳೆ. ಆದ್ದರಿಂದ ಅವಳು ಧರ್ಮಿಣೀ ಅಂತ. ಒಂಬೈನೂರ ಐವತ್ತೊಂಬತ್ತನೆಯ ಲಲಿತೆಯ ಶ್ರೀನಾಮ ಧರ್ಮವರ್ಧಿನಿ. ಶ್ರೀಮಾತೆಯು ಧರ್ಮವನ್ನು ವೃದ್ಧಿಗೊಳಿಸುವವಳು. ನಾವು ಜಗನ್ಮಾತೆಯಲ್ಲಿ ಪ್ರಾರ್ಥನೆ ಮಾಡಬೇಕಾದದ್ದು ಇದನ್ನೇ. ನಮ್ಮಲ್ಲಿ ಧರ್ಮ ಪ್ರಜ್ಞೆಯನ್ನು ಜಾಗೃತಗೊಳಿಸು, ಯಾವ ಕಾಲದಲ್ಲೂ ನಮ್ಮನ್ನು ಧರ್ಮದಿಂದ ಚ್ಯುತಿಯಾಗಲಿಕ್ಕೆ ಬಿಡಬೇಡ ಮಾತಾ ಅಂತ ಹೇಳಿ ಪ್ರಾರ್ಥನೆ ಮಾಡಬೇಕು. ಧರ್ಮವೊಂದಿದ್ದರೆ ಎಲ್ಲವೂ ನಮ್ಮ ಜೊತೆ ಇರುತ್ತೆ, ಧರ್ಮವಿಲ್ಲ ಅಂದರೆ ಎಲ್ಲವೂ ಬಿಟ್ಟು ಹೋದಂತೆ. ವಾಮನ ಪುರಾಣ ಈ ಮಾತನ್ನು ಹೇಳುತ್ತೆ. ಜಿತೇಂದ್ರಿಯತ್ವಂ ಶೌಚಂ ಮಾಂಗಲ್ಯಂ ಭಕ್ತಿರೇವಚ ಶಂಕರೇ ಭಾಸ್ಕರೇ ದೇವ್ಯಾಂ ಧರ್ಮೋಯಂ ಮಾನುಷಸ್ಮೃತಃ. ಜಿತೇಂದ್ರಿಯತ್ವ, ನಮ್ಮ ಹತ್ತೂ ಇಂದ್ರಿಯಗಳು, ಐದು ಜ್ಞಾನೇಂದ್ರಿಯ, ಐದು ಕರ್ಮೇಂದ್ರಿಯ, ಅದರ ಜೊತೆಗೆ ಮನಸ್ಸು, ಈ ಹನ್ನೊಂದು ಇಂದ್ರಿಯಗಳನ್ನು ನಾವು ನಿಗ್ರಹಿಸುವುದೇ ಜಿತೇಂದ್ರಿಯತ್ವ ಅಂತ. ನಿಗ್ರಹಿಸಬೇಕು ಅಂತ ಹೇಳಿದ್ದಾರೆ ಹೊರತು ಬಳಸಲೇಬಾರದು ಅಂತ ಹೇಳಲಿಲ್ಲ.
ಶೌಚ ಎರಡನೆಯದ್ದು, ಅಂದರೆ ಅಂತರಂಗ ಬಹಿರಂಗ ಎರಡರಲ್ಲೂ ನಾವು ಶುದ್ಧರಾಗಿರಬೇಕು ಅಂತ. ಮೂರನೆಯದು ಮಾಂಗಲ್ಯ. ಅನುಗಾಲವು ಎಲ್ಲರಿಗೂ ಸಹ ಶುಭವನ್ನೇ ಬಯಸುವಂಥದ್ದು ಮತ್ತು ಆತ್ಮೋದ್ಧಾರದ ಚಿಂತನೆಗೆ ಸಾಧನೆ ಮಾಡುವಂಥದ್ದು ಮಾಂಗಲ್ಯ. ನಾಲ್ಕನೆಯದ್ದೇ ಭಕ್ತಿ. ಭಕ್ತಿ ಅಂತಂದರೆ ದೈವದಲ್ಲಿ ಸದಾಕಾಲ ಶರಣಾಗತರಾಗಿ ಪರಿಶುದ್ಧವಾದ ಭಕ್ತಿಯಿಂದ ಆಶ್ರಯಿಸುವುದು ಅಂತ. ಇಷ್ಟು ಗುಣಗಳಿದ್ದರೆ ಅವನು ಧರ್ಮಾಚರಣೆ ಮಾಡ್ತಾ ಇದ್ದಾನೆ ಅಂತ. ಇಂತಹ ಮಾನವ ಧರ್ಮವು ನಮಗೆ ವೃದ್ಧಿಯಾಗುವಂತೆ ದೇವಿ ಅನುಗ್ರಹಿಸ್ತಾಳೆ. ಆದ್ದರಿಂದ ಆಕೆಯನ್ನ ಧರ್ಮವರ್ಧಿನಿ ಅಂತ ಕರೀತಾರೆ ಅಂತ ಹೇಳಿದ್ದಾರೆ. ಇನ್ನು ಮತ್ತೊಂದು ದೃಷ್ಟಿಯಲ್ಲಿ ಮೃದುಚ್ಛೇದನೆ ಅನ್ನುವ ಧಾತುವಿನ ಪ್ರಕಾರವೇ ಉತ್ಪನ್ನವಾದ ಶಬ್ದ ವರ್ಧಿನಿ ಅಂತ, ಧರ್ಮವರ್ಧಿನಿ ಅಂತ ಇಲ್ಲಿ ಹೇಳಿದ್ದಾರೆ. ನೋಡಿ, ಯಾವುದೇ ಹುಸಿಯ ಹಿಂದೆ, ಅಂದರೆ ಕಾಣುತ್ತಿರುವ ಒಂದು ದೃಶ್ಯದ ಹಿಂದೆ, ಅದು ದೃಶ್ಯ ಸುಳ್ಳೇ ಇರಬಹುದು, ಆದರೆ ಆ ಸುಳ್ಳಿನ ಹಿಂದೆ ಒಂದು ಸತ್ಯ ಇರುತ್ತೆ ಅಂತ ಇರಬೇಕು. ನೋಡಿ, ಹಗ್ಗವನ್ನು ಕಂಡು ಹಾವು ಅಂತ ಭ್ರಮಿಸ್ತೇವೆ ಮೊಬ್ಬುಗತ್ತಲೆಯಲ್ಲಿ. ಅಂದರೆ ಅಸತ್ಯವಾದ ಹಾವಿಗೆ, ಅಂದರೆ ಹಾವಿಲ್ಲ ಅಲ್ಲಿ, ಅದು ಅಸತ್ಯವೇ. ಅದಕ್ಕೆ ಸ್ವಲ್ಪ ಕಾಲ ಭ್ರಮೆಯಲ್ಲಿ ನಾವು ಹೌದಲ್ಲ ಹಾವಲ್ಲ ಅಂತ ಭ್ರಮಿಸಿದ್ದವಲ್ಲ, ಆ ಭ್ರಮಿಸುವಷ್ಟು ಕಾಲ ನಮಗೆ ಹಗ್ಗವೇ ಹಾವಾಗಿ ತೋರಿತು. ಆದರೆ ನಿಜವಾಗಿಯೂ ಸಹ ಅಲ್ಲಿ ಹಾವಿರಲಿಲ್ಲ, ಹಗ್ಗವೇ ಇತ್ತು. ಆದರೆ ಈ ಹಗ್ಗವೇ, ಸತ್ಯವಾಗಿದ್ದ ಈ ಹಗ್ಗವೇ ಹಾವಾಗಿ ತೋರಲಿಕ್ಕೆ ಕಾರಣವಾಯಿತು ಅಂತ. ಹಾಗೆಯೇ ಈ ಮಿಥ್ಯಾ ಜಗತ್ತಿಗೆ ಆಧಾರವಾಗಿರುವವಳು ಜಗನ್ಮಾತೆ. ಅಂದ್ರೆ ಏನರ್ಥ? ಜಗತ್ತಿಗೆ ಮೂಲವಾದ ಪರಬ್ರಹ್ಮ ವಸ್ತುವೇ ಸತ್ಯವಾಗಿರುವಂಥದ್ದು. ಆದರೆ ನಾವು ಈ ಮಿಥ್ಯಾ ಜಗತ್ತಿನಲ್ಲಿ ಇದ್ದು ಇದ್ದು ಕಾಣಬಹುದಾದ ಅಸತ್ಯವಾದ ಈ ಪ್ರಪಂಚವನ್ನೇ ಸತ್ಯ, ಈ ಶರೀರ ಸತ್ಯ, ನಮ್ಮ ಬದುಕು ಸತ್ಯ ಅಂತ ಭ್ರಮಿಸಿದ್ದೇವೆ. ಇದು ವ್ಯಾವಹಾರಿಕ ಸತ್ಯ. ಸತ್ಯವಾದ ಪರತತ್ವವನ್ನು ಮರೆತಿದ್ದೇವೆ. ಹಾಗಾಗಿ ಅಮ್ಮ ಇಂತಹ ಅಸತ್ಯವೆಂಬ ಜಗತ್ತನ್ನು ಛೇದಿಸಿ, ಭ್ರಮಾತ್ಮಕವಾದಂಥ ಅಜ್ಞಾನವನ್ನು ಛೇದಿಸಿ ಸತ್ಯವಾದ ಪರಬ್ರಹ್ಮವನ್ನು ಹೊಂದುವಂತೆ ಮಾಡ್ತಾಳೆ. ಆದ್ದರಿಂದ ಆಕೆಯನ್ನು ಧರ್ಮವರ್ಧಿನಿ, ಅಂದರೆ ಅಸತ್ಯದಿಂದ ಸತ್ಯದ ಕಡೆಗೆ ನಮ್ಮನ್ನು ನಡೆಸುವವಳು ಧರ್ಮವರ್ಧಿನಿ ಅಂತ ಅರ್ಥ.
ಮತ್ತೊಂದು ದೃಷ್ಟಿಯಲ್ಲಿ ಯಾವಾಗಲೆಲ್ಲ ಧರ್ಮಕ್ಕೆ ದುಷ್ಟರಿಂದ ಹಾನಿಯಾಗುತ್ತೋ, ಸಜ್ಜನರಿಗೆ ತೊಂದರೆಯಾಗುತ್ತೋ, ಆಗ ನಾನು ಅವತಾರ ಮಾಡಿ ಬಂದು ಆ ಅಧರ್ಮಿಗಳನ್ನು, ಅಧರ್ಮವನ್ನು ನಾಶ ಮಾಡಿ ಧರ್ಮವನ್ನು ವರ್ಧಿಸುವಂತೆ ಮಾಡ್ತೇನೆ ಅಂತ ಜಗನ್ಮಾತೆ ತಾನು ಭಾಷೆ ಕೊಟ್ಟಿದ್ದಾಳೆ. ಇತ್ತಂ ಯದಾ ಯದಾ ಬಾಧಾ ದಾನವೋತ್ಥಾ ಭವಿಷ್ಯತಿ ತದಾ ತದಾವತೀರ್ಯಾಹಂ ಕರಿಷ್ಯಾಮ್ಯರಿಸಂಕ್ಷಯಂ. ಇದು ದುರ್ಗಾ ಸಪ್ತಶತಿಯ ಮಾತು. ಜಗನ್ಮಾತೆ ತಾನು ವಾಗ್ದಾನ ಕೊಟ್ಟಿದ್ದಾಳೆ, ಯಾವಾಗಲೆಲ್ಲ ಧರ್ಮಕ್ಕೆ ಹಾನಿಯಾಗುತ್ತೋ ನಾನು ಅವತರಿಸಿ ಬಂದು ಧರ್ಮಸ್ಥಾಪನೆಗೆ ದಾನವರನ್ನು ಸಂಹಾರ ಮಾಡಿ ಧರ್ಮವನ್ನೂ ಭಕ್ತರನ್ನು ರಕ್ಷಣೆ ಮಾಡ್ತೇನೆ. ಇದೇ ಮಾತು ಕೃಷ್ಣನ ಗೀತೆಯ ಮಾತು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯಾಂ ತದಾತ್ಮಾನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಹೀಗಾಗಿ ಕೃಷ್ಣನ ಮಾತಿಗಾಗಲಿ, ಕೃಷ್ಣೇ ಅನಿಸಿದಂಥ ಭಗವತಿಯ ಮಾತಿಗಾಗಲಿ ಎರಡರಲ್ಲೂ ವ್ಯತ್ಯಾಸವಿಲ್ಲ ಅಂತ ಹೇಳ್ತಾ, ಅಂತಹ ಭಗವತಿ ಜಗನ್ಮಾತೆಯ ಪಾದಾರವಿಂದಗಳಿಗೆ ಶಿರಸಾ ಮನಸಾ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಅಧ್ಯಯನ ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.